ಎರಡು ಸರಿ ಇಲ್ಲಿ DC ಅವ್ರ ಜೊತೆ ನಾನೇ ಖುದ್ದಾಗಿ ಚರ್ಚೆ ಮಾಡಿದ್ದೀನಿ. ಮತ್ತು ಎರಡು ಸರಿ ಅವರಿಗೆ ಬೆಂಗಳೂರಿನಲ್ಲಿ ಕೂಡ ಸೋಷಿಯಲ್ ವೆಲ್ಫೇರ್ ಸೆಕ್ರೆಟರಿ ಅವ್ರ ಜೊತೆ ಮತ್ತು ST secretary ಅವ್ರ ಜೊತೆ ಮಾತನಾಡಿದ್ದೀನಿ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಕೂಡ ನಡಿಬೇಕಾಗಿತ್ತು. ಆದರೆ ಸೆಕ್ರೆಟರಿ ಅವರು ಬಿಹಾರ್ ಚುನಾವಣೆಯಲ್ಲಿ ಹೋಗಿದ್ದಾರೆ. ಈಗಲೂ ಕೂಡ ಅವ್ರು ಬಂದಿದ್ದರು. ಸೊ ಅವರ ಸೆಕ್ರೆಟರಿ ಅವ್ರು ಬಂದಮೇಲೆ ಕೋಲಿ ಸಮಾಜದ STಗೆ ಸೇರಿಸೋದು ಮತ್ತು ಈ ತಳವಾರ್ದು ಎರಡೂ ಕೂಡ ಅಲ್ಲಿ CM ಅವ್ರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೋಬೇಕು.
ಇದರಿಂದ ವಿದ್ಯಾರ್ಥಿಗಳ ಗೊಂದಲಕ್ಕೊಳಗಾಗಿದ್ದಾರೆ ಸರ್ ಹಂಗಾಗಿ.
ನೋಡಿ, ಇವು ಏನಾಗ್ತಾ ಇದೆ ಅಂದರೆ, ಎಲ್ಲಿ ವಿಜಯಪುರದಲ್ಲಿ ಕೊಡ್ತಾ ಇದ್ದಾರೆ, ಅಲ್ಲಿ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರು. ಈಗ ನಮ್ಮ ಅದರಲ್ಲಿ ಏನು ನಮ್ಮ ಸ್ನೇಹಿತರು ಬರೀ ಒಂದು ಕಾಪಿ ಮಾತ್ರ ಏನು ಸರ್ಟಿಫಿಕೇಟನ್ನು ಸಲ್ಲಿಸಿದ್ದಾರೆ. ಬಟ್ ಅದನ್ನು ಹೇಗೆ ಕೊಟ್ಟಿದ್ದಾರೆ ಅಂತ ನಾವು DC report ಕೇಳಿದ್ವಿ. ಅದು ಬಂದ ತಕ್ಷಣ will verify and we will tackle. But ಯಾಕಂದರೆ ಜಾತಿ ಪ್ರಮಾಣ ಕೊಡೋದು it's serious ಇದು ಅಲ್ಲ. ಆಮೇಲೆ ನಾಳೆ ಯಾರಾದರೂ ಹೋದರೆ ಆ ಮಕ್ಕಳ ಭವಿಷ್ಯನೂ ಹೋಗ್ತದ, ಯುವಕರ ಭವಿಷ್ಯನೂ ಹೋಗ್ತದ, DC ಅವ್ರದ್ದು ತೊಂದರೆ ಆಗ್ತದೆ, ಮತ್ತು ಸರ್ಕಾರಕ್ಕೂ ಏನು ಇದು ಏನು ಶೋಭೆ ತರುವಂಥದ್ದಲ್ಲ. ಏನು ಜಾತಿ ಪ್ರಮಾಣ ಪತ್ರಗಳು ಹೆಂಗೆ ಬೇಕು ಹಂಗೆ ಏನಿದ್ರು will do as per law. ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋಬೇಕು, ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ.
ಸರ್, ನಿನ್ನೆ
ಜಿಲ್ಲಾ.